ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ನ್ಯೂ ಕಸ್ಟಮರ್ ಬ್ಲೌಸ್ ನಾನು ಹೊಲ್ದು ಕೊಡ್ತಾ ಇದ್ನಲ್ಲ, ಅದನ್ನು ನೋಡಿಬಿಟ್ಟು ಪಕ್ಕದ ಮನೆಯವ್ರು ಕೊಟ್ಟಿರೋದು. ಒಬ್ಬರೇನೇ ಟೂ ಬ್ಲೌಸ್ಗಳನ್ನು ಕೊಟ್ಟಿದ್ದಾರೆ. ಇಷ್ಟು ಬ್ಲೌಸ್ಗಳನ್ನ stitch ಮಾಡಬೇಕು, ಒಬ್ಬರದೇ ಇದು ಫುಲ್ಲು. ಇವತ್ತು ನಾನು ಟ್ರಯಲ್ ಬ್ಲೌಸ್ ಅಂದರೆ ಫಸ್ಟ್ ಒಂದು ಹೊಲ್ಕೊಡ್ತೀನಿ, ಅದು ನೋಡ್ಬಿಟ್ಟು ಹೇಳಿ ಅಂತ ಹೇಳಿದ್ದೀನಿ. ಅವ್ರದ್ದು ಬಾಡಿ ಅಳತೆಯನ್ನು ತೆಗೆದುಕೊಂಡಿದ್ದೀನಿ, ಇಲ್ಲಿ ನೋಡ್ತಾ ಇರ್ಬೋದು. ಬಾಡಿ ಅಳತೆ ತೆಗೆದುಕೊಂಡಿದ್ದೀನಿ, ಅವ್ರದ್ದು ಬಾಡಿ ಅಳತೆ ತೊಗೊಂಡಿದ್ದೀನಿ, ಅದ್ರ ಪ್ರಕಾರ ಕಟ್ ಮಾಡ್ತೀನಿ. ಯಾವುದೇ ಬ್ಲೌಸ್ ಹೊಲ್ಸಿದ್ರು ಅಷ್ಟು ಶೋಲ್ಡರ್ ಡ್ರಾಪ್ ಆಗ್ತಿದೆ ಅಂತ ಹೇಳ್ತಾವ್ರೆ, ಹಂಗಾಗಿ ನಾನು ಒಂದು ಹೊಲ್ಕೊಡ್ತೀನಿ. ಫಸ್ಟು ನೋಡಿ, ಆಮೇಲೆ ಬೇಕಾದರೆ ಹೊಲ್ಸ್ಕೊಂಡಿರಂತೆ ಅಂತ ಹೇಳಿದ್ದೀನಿ. ಇದು ಬಂದು ತೋಳ್ಗೆ ಮತ್ತು ಈ ಥರನೇ ಕಟ್ ಮಾಡ್ಕೊಂಡು ಹೋಗಬೇಕು ಇದನ್ನು. ಈ ಥರ ತಂದಿದ್ದಾರೆ. ಫುಲ್ ಎಲ್ಲ ಬ್ಲೌಸ್ಗಳು ಹಾಳಾಗಿದ್ದಾವೆ ಅಂದ್ಬಿಟ್ಟು ಎಲ್ಲ ಬ್ಲೌಸ್ಗಳನ್ನು, ಎಲ್ಲ ಥರದ ಬ್ಲೌಸನ್ನು ತಂದು ಕೊಟ್ಟಿದ್ದಾರೆ. ಈಗ ನಾನು stitch ಮಾಡಬೇಕು. ಈಗ ಇಲ್ಲಿ ಉದ್ದ ತೋಳು, ಅವ್ರದ್ದು ತೋಳಿನ ಉದ್ದ ಬಂದು 8.5, 8.5 ಇದೆ. ತೋಳಿನ ಉದ್ದ ತೋರಿಸ್ತೀನಿ, ನೋಡ್ಬೋದು. ನೋಡಿ, ತೋಳಿನ ಉದ್ದ ಬಂದು 8.5, ಕಂಕಳು ಬಂದು 15.5, ಸೊಂಟ 34 ಪ್ಲಸ್ 1 ಇಂಚು 35 ರೆಡಿ. ಬಂದಾಗ ಅಷ್ಟಿತ್ತು. ಒಂದು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಬರೋದ್ರಿಂದ, ಸಿಂಗಲ್ ಪಟ್ಟಿ ಮೇಲೆ ಡಬಲ್ ಪಟ್ಟಿ ಕೂತ್ಕೊಳ್ಳೋದ್ರಿಂದ 1 ಇಂಚ್ ಎಕ್ಸ್ಟ್ರಾ ತೊಗೊಬೇಕು, ಇಲ್ಲ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಲೋಯರ್ ಚೆಸ್ಟ್ ಅಂದರೆ ಚೆಸ್ಟಿಂದ ಕೆಳಗಡೆ ನಮ್ದೇನು ಬೆಲ್ಟ್ ಪಟ್ಟಿ ಬರುತ್ತೆ ಅದು ಬಂದು 13.5 ರೆಡಿ, 13.5ಗೆ ತೊಗೊತೀನಿ. ಆಮೇಲೆ ಬೆಲ್ಟ್ ಪಟ್ಟಿಯನ್ನು ತೆಗೆದುಕೊತೀನಿ. ಬ್ಲೌಸ್ ಉದ್ದ ಬಂದು 14 ಕಾಲು, 14 ಕಾಲು, ಚೆಸ್ಟ್ ಬಂದು 40, ತೋಳಿನ ಮುಂಭಾಗ 11.5, ಫ್ರಂಟ್ ಡೀಪ್ 7, ಬ್ಯಾಕ್ ಡೀಪ್ 10. ಈಗ ಇದನ್ನು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈಗ ತುಂಬ ಜನ ಮೈಯಳತೆ ತೆಗೆದುಕೊಂಡು ಚೆನ್ನಾಗಿ ಬರ್ತಾ ಇರೋದ್ರಿಂದ ಮೈಯಳತೆನೇ ಕೇಳ್ತಾ ಇದ್ದಾರೆ, ಮೈಯಳತೆನೇ ಕೊಡ್ತೀನಿ ಅಂತ. ಹಂಗಾಗಿ ಅಂದರೆ ಬಾಡಿ ಅಳತೆ ತೆಗೆದುಕೊಂಡು ಮಾಡಿರೋದು ಇದು. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಇವ್ರದ್ದು ಫಸ್ಟ್ ಟೈಮ್ ಫ್ರೆಂಡ್ಸ್, ನಾನು ಇವ್ರದ್ದು ಕಟಿಂಗು ತೋರಿಸಿಲ್ಲ, ಏನೂ ಇಲ್ಲ. ಫಸ್ಟ್ ಟೈಮ್ ಬ್ಲೌಸ್ ಇಸ್ಕೊಂಡಾಗ ಪ್ರತಿಯೊಬ್ಬರಿಗೂ ಭಯ ಇರುತ್ತೆ, ಎಂಥವ್ರಿಗಾದರೂ ಕೂಡ ಭಯ ಇರುತ್ತೆ, ನನಗೂ ಕೂಡ ಇದೆ. ಭಯ ಇದ್ರೂ ಒಳ್ಳೆಯದು ಕೂಡ, ಅಂದರೆ ಒಂದು ಸ್ವಲ್ಪ ಕೇರ್ಫುಲ್ಲಾಗಿ stitch ಮಾಡ್ತೀವಿ. ಚೆಸ್ಟ್ ತೋಳಿನ ಉದ್ದ ಬಂದು 8.5, ಹಂಗಾಗಿ ನಾನು 9.5ಗೆ ನಾನಿಲ್ಲಿ ತೆಗೆದುಕೊತಾ ಇದ್ದೀನಿ. 1 ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಬೇಕಾಗತ್ತೆ. ಇಲ್ಲಿ ನಾನು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ಬಂದು ಎಕ್ಸ್ಟ್ರಾ ಬಟ್ಟೆಯನ್ನು ಕೊಟ್ಕೊಳ್ಳೋಣ, ಅಂದರೆ ಏನು ಎಕ್ಸ್ಟ್ರಾ ಶಾರ್ಟೇಜ್ ಬರುತ್ತೆ ಅದನ್ನು ತೆಗೆದುಕೊಳ್ಳೋಣ. ಇಲ್ಲಿ ಬಂದು 8.5 ಇರೋದ್ರಿಂದ 3 ಇಂಚು ಡೌನಿಂಗನ್ನು ತೆಗೆದುಕೊತಾ ಇದ್ದೀನಿ. ನೀವು ಡೌನಿಂಗ್ ಎಷ್ಟು ತೆಗಿತೀರ ಅನ್ನೋದು ತುಂಬಾ ಇಂಪಾರ್ಟೆಂಟು. ಡೌನಿಂಗ್ ಕರೆಕ್ಟಾಗಿ ತರಲಿಲ್ಲ ಅಂದರೆ ಕುಪ್ಪೆ ಬರೋದು, ರಿಂಕಲ್ಸ್ ಬರೋದು, ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಆರ್ಮೋಲ್ ಬಂದು 15.5, 15.5ಲಿ ನಾವು 15.5 ಫಸ್ಟು ಇಟ್ಕೊತಾ ಇದ್ದೀನಿ. ಅದರಲ್ಲಿ ಅರ್ಧ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮ್ಗೆ ಗೊತ್ತಾಗಲಿಲ್ಲ ಎಷ್ಟು ಅಂತ ಅಂದರೆ ಮಧ್ಯಕ್ಕೆ ಫೋಲ್ಡ್ ಮಾಡಿದಾಗ ನೋಡಿ 7 ಮುಕ್ಕಾಲು, 7 ಮುಕ್ಕಾಲಿಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ನಾನು ಇಲ್ಲಿಗೊಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಇದು ಬಂದು ಅವ್ರ ಆರ್ಮೋಲ್ ರೌಂಡಿಂಗ್ ಅಥವಾ 7.5, ಒಂದು ಕಾಲಿಂಚು ಕಡಿಮೆ ತೆಗೆದುಕೊಂಡ್ರೂ ಪರವಾಗಿಲ್ಲ. ನೋಡಿ, ನೀಟಾಗಿ ಒಂದು ಶೇಪ್ ಹಾಕ್ಕೊಳ್ಳಿ. ನಾನು ಒಂದು ಸ್ವಲ್ಪ ಕಡಿಮೆ ತೆಗೆದುಕೊತಾ ಇದ್ದೀನಿ, ಯಾಕಂದರೆ ಮೈಯಳತೆ ತಗೊಂಡಾಗ ಹಾಫ್ ಇಂಚ್ ಕಡಿಮೆನೇ ತೆಗೆದುಕೊಳ್ಳಿ. ತೋಳಿನ ಮುಂಭಾಗ ಬಂದು 11.5, 11.5ಲಿ ಕರೆಕ್ಟಾಗಿ ಅರ್ಧ ಮಾಡ್ಕೊಳ್ಳೋಣ. ಈ ಥರ ಅಕಸ್ಮಾತ್ ನಮಗೆ ಗೊತ್ತಾಗಲಿಲ್ಲ ಅಂದರೆ 5.75 ಈ ಥರನೇ ತೆಗೆದುಕೊಳ್ಳಿ. ನೀವು ಹಾಫ್ ಇಂಚ್ ಬಿಟ್ಟು ತೆಗೆದುಕೊಳ್ಳೋಣ, ಯಾಕಂದರೆ ತೋಳಿನ ಶೇಪನ್ನು ಈ ರೀತಿ ಹಾಕ್ಕೊಳ್ಳಿ. ಅವಾಗ ನೀಟಾಗಿ ಶೇಪು ನೀಟಾಗಿ ಬರುತ್ತೆ. ಮತ್ತು ಇಲ್ಲಿ ನಾನು ಒಂದು ಸ್ವಲ್ಪ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊತೀನಿ. ಇಲ್ಲಿ 1.5 ಇಂಚ್ ಅಷ್ಟೇ ಇರೋದ್ರಿಂದ ನೋಡಿ 1.25 ಇಂಚ್ ಐತೆ, ನಾನು 2 ಇಂಚಸ್ ಬೇಕು. ಸ್ವಲ್ಪ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊತೀನಿ. ನಾನು ಇದನ್ನು ಸ್ಟಿಚಿಂಗ್ ಕೂಡ ತೋರಿಸ್ತೀನಿ, ಯಾಕಂದ್ರೆ ಫಸ್ಟ್ ಟೈಮ್ ಆಗಿರೋದ್ರಿಂದ ಸ್ಟಿಚಿಂಗ್ ಕೂಡ ತೋರಿಸ್ತೀನಿ. ಇದಕ್ಕೆ ಒಂದು ಸ್ವಲ್ಪ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ಈಗೇನು ಉಳಿದಿದೆಯೋ ಆ ಬಟ್ಟೆನ ಓಪನ್ ಮಾಡ್ಕೊತಾ ಇದ್ದೀನಿ. ಲೈನಿಂಗ್ 1 ಮೀಟರ್ ತಂದಿದ್ದೀನಿ ನಾನು. ಲೈನಿಂಗ್ ನೀವು ಲೈನಿಂಗ್ ವಾಶ್ ಮಾಡ್ತೀರಾ ಅಂತ ಕೇಳ್ತೀರಾ, ಖಂಡಿತ ನಾನೇನು ವಾಶ್ ಮಾಡಲ್ಲ. ವಾಶ್ ಮಾಡೋದು ಕಟಿಂಗ್ ಮಾಡೋಕೆ ಹೋದಾಗ ಅದೊಂಥರ ಶ್ರಿಂಕ್ ಆಗೋದು, ನೀಟಾಗಿ ಫಿನಿಶಿಂಗ್ ಎಲ್ಲ ಬರಲ್ಲ. ಹಂಗಾಗಿ ನಾನು ಯಾವುದೇ ವಾಶ್ ಮಾಡಲ್ಲ. ಇದೇನಂತ ಇದೆಲ್ಲ ಆಗಲ್ಲ, ಆದರೆ ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ ಫ್ರೆಂಡ್ಸ್ ವಾಶ್ ಮಾಡಿದ್ರೆ. ಹಂಗಾಗಿ ನಾನು ಯಾವುದೇ ರೀತಿ ವಾಶ್ ಮಾಡಲ್ಲ. ನೋಡಿ, ಇಲ್ಲಿ ನಾನು ಸ್ವಲ್ಪ ಇಟ್ಟು ನಾನು ಪ್ರೆಸ್ಸಿಂಗ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಎಷ್ಟಿದೆ ಅಂತ ಗೊತ್ತಿಲ್ಲ. ಬ್ಯಾಕಲ್ಲಿ ನಾವು ಎದೆ ಸುತ್ತಳತೆ 10 ಇರೋದ್ರಿಂದ, ಅಂದರೆ 40 ಆಗಿರೋದ್ರಿಂದ 9.5ಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡ್ಕೊಂಡು ನಾನೊಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಬ್ಯಾಕಲ್ಲಿ ದಯವಿಟ್ಟು ಹಾಫ್ ಇಂಚ್ ಕಡಿಮೆ ಮಾಡಿ. ನೋಡಿ, ಬ್ಯಾಕಲ್ಲಿ 9.5 ತೆಗೆದುಕೊತಾ ಇದ್ದೀನಿ. ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಒಂದು ಮಾರ್ಕನ್ನು ಹಾಕ್ಕೊತೀನಿ, ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಜಾಸ್ತಿ ಎಲ್ಲ ಬೇಡ. ಬ್ಯಾಕ್ ಡೀಪ್ ಬಂದು ಇವ್ರದ್ದು 10 ಇಂಚಸ್, ಬ್ಲೌಸ್ ಉದ್ದ ಬಂದು 14 ಕಾಲು, 15 ಕಾಲು, 15 ಕಾಲು ಅಥವಾ 15.5ವರೆಗೂ ಹೋಗ್ಬೋದು. ಇಲ್ಲಿ ಎಡ್ಜು ಚೆನ್ನಾಗಿರೋದ್ರಿಂದ ಏನು ಕಟ್ ಮಾಡೋ ಅವಶ್ಯಕತೆ ಇಲ್ಲ. ಪ್ರತಿಯೊಂದು ತೋಳಿಗೆ ಏನು ಉದ್ದ ತೋಳಿಗೆ ಅಲ್ಲಿ ತೆಗೆದುಕೊಂಡಾಗ ನೋಡಿ 15 ಕಾಲು ಅಂದರೆ 14 ಕಾಲು ಬೇಕು, 15.5ನೇ ತೆಗೆದುಕೊಂಡಿದ್ದೀನಿ. 14.5, 15.5 ಆ ಅಳತೆಲಿ ತೆಗೆದುಕೊಂಡಿದ್ದೀನಿ. ನೆಕ್ ಬಂದು ಇವ್ರಿಗೆ ಯಾವುದೇ ಡೋರಿ ಬೇಡ, ಏನು ಬೇಡ, ನಾರ್ಮಲ್ ಇರೋದ್ರಿಂದ ಡೋರಿ ಹಾಕಂಗಿದ್ರೆ ಓಕೆ 2 ಇಂಚಸ್ ತೊಗೊಬೋದಾಗಿತ್ತು. ಇವ್ರು ವಿತೌಟ್ ಡೋರಿ ಆಗಿರೋದ್ರಿಂದ ನಾನು 1.5 ಇಂಚ್ಗೆ ಅಥವಾ 1.75ಗೆ ನಾನು ಏನು ಮಾಡ್ತಾ ಇದ್ದೀನಿ, ರೆಡಿ 2 ಇಂಚ್ಗೆ ಹೋಗ್ಬೇಕು, ಥ್ರೆಡ್ ಪೈಪಿಂಗ್ ಕೊಡ್ತೀವಿ, ಆ ಥರ ಮಾಡ್ಕೊಂಡಿದ್ದೀನಿ. 1.5, 1.75ವರೆಗೂ ನಾನು ತೆಗೆದುಕೊಂಡಿದ್ದೀನಿ. ಶೋಲ್ಡರ್ ಬಂದು 3.5ವರೆಗೂ ತೆಗೆದುಕೊತೀನಿ. ಅಂದರೆ ಇಲ್ಲೂ ಹಾಫ್ ಇಂಚ್ ಹೋಗುತ್ತೆ ನಮಗೆ ಥ್ರೆಡ್ ಪೈಪಿಂಗಿಗೆ, ಇಲ್ಲೂ ಕೂಡ ಹೋಗ್ಬಿಟ್ಟು ನಮಗೆ ರೆಡಿ ಬಂದು 2.75ವರೆಗೂ ನಮಗೇನಾಗುತ್ತೆ ಶೋಲ್ಡರ್ ಸಿಗುತ್ತೆ. ಹಂಗಾಗಿ ಇಷ್ಟು ತೆಗೆದುಕೊಂಡಿದ್ದೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ ನಾನು ಮಾರ್ಕ್ ಮಾಡುವಾಗ ಒಂದು ಸ್ವಲ್ಪ ಒಳಗಡೆಗೆ ತೆಗೆದುಕೊತೀನಿ. ಹಾಗಾಗಿ 2.5ವರೆಗೂ ನಮಗೆ ಶೋಲ್ಡರನ್ನು ಸಿಗುತ್ತೆ.
ನಾವಿಲ್ಲಿ ನೆಕ್ಕು ಕಡಿಮೆ ತೆಗೆದುಕೊಂಡ್ವಿ, ಶೋಲ್ಡರು ಕಡಿಮೆ ತೆಗೆದುಕೊಂಡ್ವಿ, ಆರ್ಮೋಲ್ ಅಷ್ಟೇ ತೆಗೆದುಕೊಂಡ್ರೆ ಈ ಪಾರ್ಟು ಟೈಟ್ ಆಗೋ ಚಾನ್ಸಸ್ ಇರುತ್ತೆ, ಈ ಪಾರ್ಟು ಟೈಟ್ ಆಗೋ ಚಾನ್ಸಸ್ ಇರುತ್ತೆ ಇಲ್ಲಿ ವೇರ್ ಮಾಡಿದಾಗ. ಹಂಗಾಗಿ ಏನು ಮಾಡಬೇಕು ನಾವು, ಇಲ್ಲಿ ಆರ್ಮೋಲ್ ಲೈನಿಂಗ್ ಇನ್ ಲೈನ್ ಏನು ಹಾಕ್ಕೊತೀವಿ, ಈ ಥರ ಲೈನ್ ಹಾಕ್ಕೊತೀವಲ್ಲ, ಇಲ್ಲಿ ಏನು ಮಾಡಬೇಕಾಗತ್ತೆ, ಹಾಫ್ ಇಂಚು ಈ ಕಡೆ ಹಿಂಗೆ ತೆಗೆದುಕೊಳ್ಳಿ, ಹಾಫ್ ಇಂಚ್ ಈ ಥರ ಮಾಡಿಕೊಂಡು ಒಂದು ಲೈನನ್ನು ಹಾಕ್ಕೊಳ್ಳೋಣ. 40ಗೆಲ್ಲ ಎದೆ ಸುತ್ತಳತೆಗೆಲ್ಲ ನಾನು ಆರ್ಮೋಲ್ ಡೌನಿಂಗ್ ಬಂದು, ಇಲ್ಲೇನು ಬರ್ಕೊಂಡಿಲ್ಲ ನಾನು, ಆರ್ಮೋಲ್ ಡೌನಿಂಗ್ ಬಂದು 6.25ವರೆಗೂ ತೆಗೆದುಕೊತೀನಿ. ನೋಡಿ, 6.25ವರೆಗೂ ತೆಗೆದುಕೊತೀನಿ. 10 ಇಂಚಸ್ ಆಗಿರೋದ್ರಿಂದ 6.25 ತೆಗೆದುಕೊತಾ ಇದ್ದೀನಿ. ಈಗ ಇಲ್ಲಿಂದ 1.25ಗೆ, ಇದರೊಳಗೆ ಯಾವುದೇ ಚೇಂಜಸ್ ಮಾಡ್ಕೊಬೇಡಿ, 1.25ಗೆ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ. ಹಿಂಗೆ ಮಾಡಿದಾಗ ನಿಮಗೆ ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಮತ್ತು ಇಲ್ಲಿ ಯಾವುದೇ ಟೈಟ್ ಅಂತ ನಿಮಗೆ ಆಗೋದಿಲ್ಲ. ನಾವು ಇಲ್ಲಿ ಕಡಿಮೆ ಮಾಡ್ಕೊಂಡಿದ್ದೀವಿ ಹೊರತು ಇಲ್ಲಿ ಕಡಿಮೆ ಮಾಡಬಾರ್ದು. ಈಗ ಇದು ಡೀಪ್ ಬಂದು ಅವ್ರದ್ದು 10 ಇಂಚಸ್, 10ಗೆ ಬ್ಯಾಕ್ ಡೀಪ್ ಬಂದು 10 ಇಂಚಸ್. 10 ಇಂಚ್ಗೆ ನಾನೊಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಬಂದು 3 ಇಂಚಸ್ಗೆ ಒಂದು ಮಾರ್ಕ್ ಹಾಕ್ಕೊತೀನಿ. ಅಂದರೆ ಬ್ರಾಡ್ ಕೊಡ್ತಾ ಇದ್ದೀವಿ 3 ಇಂಚು, ಹಿಂಗೆ ಹಿಂಗೆ 3 ಇಂಚು. ಏನು ಈ 1.75ಗೆ ಏನು ಮಾಡಿದ್ದೀನಿ ಅಲ್ಲಿಂದ ಅದನ್ನು ತೆಗೆದುಕೊಂಡೋಗಿ ಸೇರಿಸೋಣ. ನಾವಿಲ್ಲಿ ಹೆಚ್ಚಿಸ್ಕೊಂಡಿರೋದ್ರಿಂದ ಏನೂ ತೊಂದರೆ ಆಗಲ್ಲ. ಮತ್ತು ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ. ಇಲ್ಲಿ ಇದೇ ಗೆರೆಗೆ ಬರಬೇಕು, ಇಲ್ಲಿ ಮಾತ್ರ ನೀವು ಕರ್ವ್ ಕೊಟ್ಕೊಬೇಕು. ಇದು ತುಂಬಾ ಇಂಪಾರ್ಟೆಂಟ್, ಇದು ಕಲ್ತ್ಕೊಳ್ಳಿ. ಈಗ ಚೆಕ್ ಮಾಡೋಣ, ಇಲ್ಲಿಂದ ಇಲ್ಲಿಗೆ ಅವ್ರಿಗೆ ಎದೆ ಸುತ್ತಳತೆ ಎಷ್ಟಿದೆಯೋ ಅಷ್ಟು ಬಂತು ಅಂದರೆ ಇಲ್ಲಿ ಯಾವುದೇ ಕಂಕ್ಲಲ್ಲಿ ಲೂಸ್ ಆಗಲ್ಲ. ಲೂಸ್ ನೋಡಿ 10 ಇಂಚು. ಇಲ್ಲಿ ಬಂದು ಒಂದು ಪಾಯಿಂಟು ಜಾಸ್ತಿ ಐತೆ ಫ್ರೆಂಡ್ಸ್. ನೋಡಿ, ಎರಡು ಪಾಯಿಂಟು ಜಾಸ್ತಿ ಇರೋದ್ರಿಂದ ಆ 2 ಪಾಯಿಂಟನ್ನು ನಾನೇನು ಮಾಡ್ತೀನಿ, ಇಲ್ಲಿ ಕಡಿಮೆ ಮಾಡ್ತೀನಿ. ತುಂಬಾ ಇಂಪಾರ್ಟೆಂಟ್ ಇದು. ಯಾವುದೇ ಕಾರಣಕ್ಕೂ ಜಾಸ್ತಿ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಇಲ್ಲಿ ಲೂಸ್ ಆಗೋ ಚಾನ್ಸಸ್ ಇರುತ್ತೆ, ಆಮೇಲೆ ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ಇರುತ್ತೆ. ಇದನ್ನು ಒಂದ್ಸಲ ಚೆಕ್ ಮಾಡಿ. ನೀವು ಕಡಿಮೆ ನೆಕ್ಕಿಟ್ಟಾಗ ಹಿಂಗೆ ನೋಡಿ ಕ್ರಾಸ್ ಆಗಿರೋದ್ರಿಂದ ಜಾಸ್ತಿ ಬರುತ್ತೆ. ಅದೇ ನೀವು 10 ಇಂಚ ಏನಾದರೂ ಬಂತು ಇಲ್ಲಿಗೆ ಇಟ್ಕೊಂಡಿದ್ದೀರಾ ಅಂದರೆ ಇಲ್ಲಿಂದ ಚೆಕ್ ಮಾಡಿದಾಗ ನೋಡ್ತಾ ಇರ್ಬೋದು ಕಡಿಮೆ ಬರುತ್ತದು. ನೋಡಿ 9.75ಗೆ ಬಂತು. ಆವಾಗ ಶೋಲ್ಡರ್ ಡ್ರಾಪ್ ಆಗಲ್ಲ, ಮತ್ತು ರಿಂಕಲ್ಸ್ ಕೂಡ ಬರಲ್ಲ. ಕಡಿಮೆ ಡೀಪ್ ಇದ್ದಾಗ ಎಷ್ಟಿರುತ್ತೋ ಅಷ್ಟು ಕರೆಕ್ಟಾಗಿ ಇಟ್ಕೊಳ್ಳಿ. ನಾವು ಕಡಿಮೆ ಡೀಪ್ ಇದ್ದಾಗ ಇನ್ನೂ ಒಂದು ಸ್ವಲ್ಪ ಮುಂದಕ್ಕೆ ಹೋಗುತ್ತೆ. ನೋಡಿ 10 ಇಂಚಿಗೆ ನೋಡಿ ಇಲ್ಲಿಗೆ ಬಂತು, ಇನ್ನೂ ಒಂದು ಸ್ವಲ್ಪ ಮುಂದಕ್ಕೆ ಹೋಗುತ್ತೆ 1 ಪಾಯಿಂಟು. ಈ ಡೀಪ್ ಜಾಸ್ತಿ ಇರೋದ್ರಿಂದ 1 ಪಾಯಿಂಟು ಒಳಗಡೆಗೆ ಬರುತ್ತೆ. ಇದು ತುಂಬಾ ಇಂಪಾರ್ಟೆಂಟು. ಇಲ್ಲಿ ಏನಿದೆ ಅದು ನೀವು ಡೀಪ್ ಎಷ್ಟಿಕ್ತೀರಾ ಅನ್ನೋದನ್ನು ತೀರ್ಮಾನ ಮಾಡೋದು ಇದೆ. ನಮ್ಮ ಚೆಸ್ಟ್ ಎಷ್ಟಿದೆಯೋ ಅಷ್ಟು ಬಂದರೆ ಕರೆಕ್ಟಾಗಿದೆ ಅಂತ ಅರ್ಥ. ಈಗ ನಾವು ಏನು ಮಾಡೋಣ, ಇದನ್ನು ನೀಟಾಗಿ ಕಟಿಂಗ್ ಮಾಡ್ಕೊಳ್ಳೋಣ. ಇಲ್ಲಿ 1 ಪಾಯಿಂಟು ಸ್ಲೋಪ್ ಕೊಡ್ತಾ ಇದ್ದೀನಿ, ನೋಡ್ಕೊಬೋದು. ಮತ್ತು ಇಲ್ಲೂ ಅಷ್ಟೇ ಕಟಿಂಗ್ ಮಾಡಬೇಕಾದ್ರೆ 1 ಪಾಯಿಂಟು ಒಳಗಡೆ ಕಟ್ ಮಾಡ್ಕೊತಾ ಇದ್ದೀನಿ.
ನೋಡಿ, ಇಲ್ಲಿ ಕಟಿಂಗ್ ಮಾಡಬೇಕಾದ್ರೆ, ನೋಡಿ ಇಲ್ಲಿ ಕಟಿಂಗ್ ಮಾಡಬೇಕಾದ್ರೆ ಏನು ಮಾರ್ಕಿಂಗ್ ಹಾಕಿದ್ದೆ ಅಲ್ಲಿಂದ ಒಂದು ಪಾಯಿಂಟ್ ಒಳಗಡೆಗೆ ತೆಗೆದುಕೊಂಡಿದ್ದೀನಿ, ಅಬ್ಸರ್ವ್ ಮಾಡ್ಬೋದು. ನೋಡಿ, ನಾನು ಇಲ್ಲಿ ಹಾಕಿದ್ದೀನಲ್ಲ, ಒಂದು ಸ್ವಲ್ಪ ಒಳಗಡೆಗೆ ಬಂದಿದ್ದೀನಿ. ನೋಡಿ, ಕಟಿಂಗ್ ನಾವು ಮಾರ್ಕಿಂಗ್ ಏನು ಹಾಕ್ಕೊಂಡಿದ್ವಿ ನೋಡಿ, ಇಲ್ಲಿ ಮಾರ್ಕಿಂಗ್ ಇತ್ತು, ಇಲ್ಲಿ ಅಬ್ಸರ್ವ್ ಮಾಡಿ, ಮಾರ್ಕಿಂಗ್ ಇಲ್ಲಿತ್ತು, ನಾನು ಒಂದು ಪಾಯಿಂಟ್ ಒಳಗಡೆಗೆ ಹಾಕ್ಕೊಂಡಿದ್ದೀನಿ. ಈಗ ನಮ್ದು ಇಲ್ಲಿಗೆ ಸ್ಟಿಚ್ ಬರುತ್ತೆ, ಇಲ್ಲಿಗೆ ಕೂಡ ಸ್ಟಿಚ್ ಬರುತ್ತೆ. ನೋಡಿ, ರೆಡಿ 2.5, ನಾನೇನು ಹೇಳಿದ್ದೆ 2.5 ಅಷ್ಟು ಸಿಗುತ್ತೆ. ಈ ಥರ ಶೇಪೇ ಇರಬೇಕು ನಿಮಗೆ, ತೋಳಿಗೆ ಶೇಪು. ಹಿಂಗೆಲ್ಲ ಮಾಡೋಕ್ಕೋಗ್ಬೇಡಿ, ಅವಾಗ ನಿಮಗೆ ಏನಾಗುತ್ತೆ, ಶೇಪ್ ಸರಿಯಾಗಿ ಕೂರಲ್ಲ. ನೋಡಿ, 2.5 ಕರೆಕ್ಟಾಗಿ ನಮಗೆ ಶೋಲ್ಡರ್ ಏನಿದೆ ಸಿಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಎಷ್ಟು ಬೇಕೋ ಅಷ್ಟೇ ಕರೆಕ್ಟಾಗಿ ಈ ಪಾರ್ಟಲ್ಲಿ ಏನಿದೆ ಅದು ಕರೆಕ್ಟಾಗಿ ಸಿಗ್ತಾ ಇದೆ. ಈಗ ಇದನ್ನು ಕೂಡ ನಾನು ಕಟ್ ಮಾಡ್ತೀನಿ. ಯಾವುದೇ ಕ್ಯಾನ್ವಾಸ್ ಆ ಥರ ಏನು ಯೂಸ್ ಮಾಡಲ್ಲ. ಇದಕ್ಕೆ ನಾನು ನೋಡಿ ಮಾರ್ಕಿಂಗಿಂದ ಒಂದು ಪಾಯಿಂಟ್, ಅಂದರೆ ಮಾರ್ಕಿಂಗ್ ಏನು ಮಾರ್ಕ್ ಮಾಡ್ಕೊಂಡಿರ್ತೀರಾ ಆದರೆ ಎಡ್ಜಿ ಕಟ್ ಮಾಡ್ಕೊಳ್ಳಿ. ಮಾರ್ಕ್ ಯಾವ ಈ ಏನು ಬಟ್ಟೆ ಇರುತ್ತೆ ಅದರೊಳಗೆ ನೀವು ಮಾಡಿರೋಂಥ ಮಾರ್ಕು ಕಾಣಿಸ್ತಾ ಇರಬೇಕು. ಬ್ಲೌಸ್ ಪೀಸಲ್ಲಾಗಿರ್ಬೋದು. ಮೇಯ್ನ್ ನೋಡಿ ನಮ್ಮದು ಈ ಥರ ಶೇಪ್ ಬರುತ್ತೆ, ನೆಕ್ ಶೇಪು ಬ್ಯಾಕಲ್ಲಿ ಈ ಥರ ಬರುತ್ತೆ. ಕೆಳಗಡೆ ಬ್ರಾಡ್ ಇರುತ್ತೆ, ಮೇಲ್ಗಡೆ ಕಡಿಮೆ ಇರುತ್ತೆ. ಮತ್ತು ಇಲ್ಲಿ ಸ್ಲೋಪ್ ಕಟ್ ಮಾಡಿದ್ವಿ ನಿಜ, ಆ ಸ್ಲೋಪ್ ಎಷ್ಟು ಕಟ್ ಮಾಡಿದ್ವಿ ಅದನ್ನು ಸ್ಟ್ರೈಟ್ ಮಾಡ್ಕೊಳ್ಳಿ. ಅವಾಗೇನಾಗುತ್ತೆ, ನೀವು ಕಡಿಮೆ ಮಾಡ್ಕೊಬೋದಾಗಿತ್ತಲ್ವಾ ಅಂತ ಅನ್ಬೋದು. ದಯವಿಟ್ಟು ಈ ರೂಲ್ಸನ್ನು ಫಾಲೋ ಮಾಡಿ. ಅವಾಗ ಏನಾಗುತ್ತೆ, ಇಲ್ಲಿ ನಿಮಗೆ ಟೈಟಾಗಿ ನೀಟಾಗಿ ಕೂರುತ್ತೆ. ಲೆಂತ್ ಕಡಿಮೆ ಆಗಲ್ವಾ? ಖಂಡಿತ ಏನೂ ಕಡಿಮೆ ಆಗಲ್ಲ, ಕರೆಕ್ಟಾಗಿ ಅಷ್ಟೇ ಬರುತ್ತೆ. ಈ ರೀತಿ ಕಾಲಿಂಚು ಸ್ಲೋಪ್ ಕಟ್ ಮಾಡ್ಕೊಂಡು ಅಲ್ಲಿಂದ ನೀಟಾಗಿ, ನಾವು ಕಾಲಿಂಚು ಕಡಿಮೆ ಮಾಡ್ಕೊಳಕ್ಕಾಗಲ್ವಾ ಅಂದರೆ ಖಂಡಿತ ಇಲ್ಲ, ಆ ಥರ ಮಾಡೋಕ್ಕಾಗಲ್ಲ. ಈ ಥರ ಮಾಡಿದಾಗಲೇ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರೋದು. ಈಗ ನಮ್ಮದು ಬ್ಯಾಕ್ ಪಾರ್ಟ್ ಆಯಿತು. ಈಗ ಫ್ರಂಟ್ ಪಾರ್ಟು. ಫ್ರಂಟ್ ಪಾರ್ಟಾಗಿ ಏನು ಮಾಡಬೇಕು ಅಂದರೆ, ಇದನ್ನು ನಾವು ಏನು ರಿಂಗ್ ಪಟ್ಟಿದೆ ಅದಕ್ಕೆ ಯೂಸ್ ಮಾಡ್ಕೊಬೋದು. ಇಲ್ಲಿ ನಾನು ಒಂದು ಸ್ವಲ್ಪ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ, ಅಂದರೆ ಫ್ರಂಟ್ ಪಾರ್ಟಿಗೆ ಎಕ್ಸ್ಟ್ರಾ ತೊಗೊಬೇಕಾಗುತ್ತೆ. ಅವ್ರದ್ದು ಬಂದು ಬ್ಲೌಸ್ ಲೋಯರ್ ಚೆಸ್ಟ್ ಎಷ್ಟಿದೆಯೋ ಅದನ್ನು ಫಸ್ಟು ಇಟ್ಕೊಳ್ಳೋಣ, ಅದಕ್ಕೆ ಪ್ಲಸ್ 3 ಇಂಚಸ್ ಆ್ಯಡ್ ಮಾಡ್ಕೊಳ್ಳೋಣ ಸೆಂಟರಲ್ಲಿ. ಸರಿ ಫ್ರೆಂಡ್ಸ್, 2.5, ಯಾಕಂದರೆ ಹಾಫ್ ಇಂಚ್ ಆಗಲೇ ನಾವು ಲೋಯರ್ ಚೆಸ್ಟಲ್ಲಿ ತೆಗೆದುಕೊಂಡಿರ್ತೀವಿ, ಸ್ಟಿಚಿಂಗಿಗೆ ಅಂತ 1 ಇಂಚ್ ತೊಗೊಂಡಿರ್ತೀವಲ್ಲ, ಹಂಗಾಗಿ ಪ್ಲಸ್ 2.5 ಎಕ್ಸ್ಟ್ರಾ ತೆಗೆದುಕೊಳ್ಳೋಣ. 13.5 ಮೇಲೆ ಕೆಳಗಿಂದ ಇಟ್ಕೊತಾ ಇದ್ದೀನಿ, 13.5 ಪ್ಲಸ್ 2.5. ನೋಡಿ ಕರೆಕ್ಟಾಗಿ ನಮ್ಮದು ಬ್ಲೌಸ್ ಉದ್ದ ಇರೋದು 14.5, ಎಷ್ಟು ಬಂತು ನೋಡೋಣ. ನೋಡಿ 14.5, 15.5, 16, 16.5, 16.5ಗೆ ನಾನಿಲ್ಲಿ ಇಟ್ಕೊತಾ ಇದ್ದೀನಿ. ಅಂದರೆ ಪ್ಲಸ್ 2 ಇಂಚಸ್ಸೇ ಸಾಕಾಯ್ತು ಇವರಿಗೆ.
ನೋಡಿ, ಈಗ ನಮ್ಮದು ಕರೆಕ್ಟ್ ಆಯಿತು. 13.5 ತೋರಿಸ್ತೀನಿ. 13.5 ಪ್ಲಸ್ 1 ಇಂಚ್, 1.5 ಇಂಚು ಇದು ಬೆಲ್ಟ್ ಪಟ್ಟಿಗೆ. ಇಲ್ಲಿ ಬಂದು ಬೆಲ್ಟ್ ಪಟ್ಟಿ ಬಂದು 3.5ಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಸೆಂಟ್ರಲ್ ಬಂದು ನೀವು 2.5 ಇಂಚು, ಇಲ್ಲಿ 3 ಇಂಚು ಆ ಥರ ತೆಗೆದುಕೊಳ್ಳಿ. ಎದೆ ಸುತ್ತಳತೆ ಬಂದು 10.5 ಇದೆ, 10 ಇಂಚಿದೆ, 10.5ಗೆ ಹೋಗ್ತಾ ಇದ್ದೀನಿ. ಅಂದರೆ ಹಾಫ್ ಇಂಚ್ ತೊಗೊಬೇಕಾಗತ್ತೆ ನೀವು ಲೂಸಿಂಗ್ ಅಂತ. ಯಾಕೆ ಅಂದರೆ ಇಲ್ಲಿ ಸ್ಟಿಚ್ ಬರುತ್ತೆ ಮತ್ತು ಇಲ್ಲಿ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಎರಡೂ ಬರುತ್ತೆ. ಹಂಗಾಗಿ ನೀವು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಹಾಫ್ ಹಾಫ್ ಇಂಚ್ ಹೋಗುತ್ತೆ. ಮತ್ತು ನಾವು ರೆಡಿ ಇರೋದ್ರಲ್ಲೇ ತೊಗೊಂಡಿರ್ತೀವಿ, ಅಲ್ಲಿ ಹಾಫ್ ಇಂಚ್ ಏನು ಎಕ್ಸ್ಟ್ರಾ ತೊಗೊಂಡಿರ್ತೀವಿ ಅಲ್ಲಿ ಹೋಗಿರುತ್ತೆ. ಇಲ್ಲಿ ಕಂಕಳ stitch ಹಾಕ್ತೀವಲ್ಲ, ಅದಕ್ಕೋಸ್ಕರ ಲೂಸಿಂಗ್ ಅಂತ ತೊಗೊತೀವಿ. ಇಲ್ಲಿ ಯಾವುದೇ ಇದು ಚೆಸ್ಟಲ್ಲಿ ಚಪ್ಪಟೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿ ತೆಗೆದುಕೊತೀವಿ ಅಷ್ಟೇನೆ. ಇಲ್ಲಿ ಡಾಟ್ ಹಿಡ್ದಾಗ ಆಟೋಮೆಟಿಕಲಿ ಇದು ಕಡಿಮೆ ಆಗುತ್ತೆ. ನೆಕ್ ಬಂದು ಇಲ್ಲಿ 2.5 ನೆಕ್ಕಿನ ಆಗಲ್ಲ, ಫ್ರಂಟಲ್ಲಿ 2.5, ಬ್ಯಾಕಲ್ಲಿ 1.75 ಇತ್ತು, ಇಲ್ಲಿ 2.5 ತೊಗೊತಿದ್ದೀನಿ. 3.5 ಇಲ್ಲೂ ಕೂಡ 3.5 ಏನು ತೆಗೆದುಕೊಂಡಿದ್ದೆ ಅದು ಸೇಮ್ ತೆಗೆದುಕೊತಾ ಇದ್ದೀನಿ. ಇಲ್ಲಿ 6.5ವರೆಗೂ ನಾನು 6.25 ತೆಗೆದುಕೊಂಡಿದ್ದೆ ಬ್ಯಾಕಲ್ಲಿ, ಇಲ್ಲಿ 6.5 ತೆಗೆದುಕೊತಾ ಇದ್ದೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ ನಾನು ಏನು ಆರ್ಮೋಲ್ಲು ತೆಗೆದುಕೊತೀನಿ ಆ ರೀತಿ ಕಟ್ ಮಾಡ್ತೀನಿ. ಈ ಕಡೆಗೆ ನಾವಿಲ್ಲಿ ಬಂದು 3 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಮತ್ತು 2.75 ಅಥವಾ 3 ಇಂಚ್ಗೆ ಒಂದು ಮಾರ್ಕ್ ಹಾಕ್ಬಿಟ್ಟು ಹೈಟು ಕೂಡ ಬಂದು ಫಸ್ಟ್ ಟೈಮ್ ಆಗಿರೋದು 2.75ಗೆ ಮಾಡ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಡೀಪ್ ಬಂದು ಫ್ರಂಟ್ ಡೀಪ್ ಬಂದು 7 ಇಂಚಸ್, ಅವ್ರದ್ದು 7 ಇಂಚಸ್, ನಾನು 7 ಇಂಚಸ್ವರೆಗೂ ಹೋಗ್ತೀನಿ. ಇದನ್ನು ನೀಟಾಗಿ ಏನು ನಾವು ಮಾಡ್ಕೊಂಡಿರ್ತೀವ ಅದನ್ನು ಮಾಡ್ಕೊಂಬಿಡಿ. ಮತ್ತು ಇಲ್ಲೂ ಅಷ್ಟೇ ಹಾಫ್ ಇಂಚ್ ಅಥವಾ 3/4 ಇಂಚು ನಮ್ಮದು ಏನಿರುತ್ತೆ ಅದು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ಇಲ್ಲಿ ಒಂದು ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ, ಅಗಲ ಮಾಡಿದ್ದೀನಿ. ಇಲ್ಲಿ ಏನು ಮಾಡ್ಕೊಂಡಿದ್ದೀವಿ, ಇಲ್ಲಿಂದ ನೀಟಾಗೊಂದು ಲೈನ್ ಎಳ್ಕೊಳ್ಳೋಣ. ಇಲ್ಲಿಂದ 1 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. 1 ಇಂಚ್ಗೆ ಒಂದು ಮಾರ್ಕು, ಈ ಕಡೆನೂ 1 ಇಂಚ್ಗೆ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ಥರ ಮಾಡಿ ನೋಡಿ ನೀವು, ನಿಮಗೆ ಗೊತ್ತಾಗುತ್ತೆ. ಇದನ್ನು ಒಂದು ಬಾಕ್ಸ್ ಹಾಕ್ಕೊಳ್ಳಿ. ಇಲ್ಲ ಹಾಫ್ ಇಂಚ್ ಕಂಪಲ್ಸರಿ ನೀವು ಹಾಕ್ಕೊಂಡ್ಲೇಬೇಕು, ಇಲ್ಲ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಇವೆರಡರ ಮಧ್ಯೆ ಎಲ್ಲಿಗೆ ಬರುತ್ತೆ ನೋಡಿ, 1.5 3/4 ಇಂಚ್ಗೆ ನಾನು ಹಾಕ್ಕೊತಾ ಇದ್ದೀನಿ. 1.5 ಇಂಚ್ ಐತೆ ಟೋಟಲ್ಲು, 3/4 ಇಂಚ್ಗೆ ಹಾಕ್ಕೊತಾ ಇದ್ದೀನಿ. ಈ 3/4 ಇಂಚ್ ಏನಿದೆ ಅದನ್ನು ಒಂದು ನೀವು ನಾರ್ಮಲ್ಲಾಗಿ ಏನು ಮಾಡಿ ಒಂದು ಶೇಪನ್ನು ಕೊಟ್ಕೊಂಬಿಡೋಣ. ನಾರ್ಮಲ್ಲಾಗಿ ಏನು ಶೇಪ್ ಕೊಡ್ತೀರಾ ಅದನ್ನು ಕೊಟ್ಕೊಳ್ಳಿ. ನೀವು ಏನು ಶೇಪ್ ಕೊಟ್ಕೊತೀರ ಅದು ಕೊಟ್ಕೊಳ್ಳಿ. ಇಲ್ಲಿ ಏನಿದೆ ಇದು ಈ ಮಧ್ಯೆ ನಾವು ಮಧ್ಯಕ್ಕೆ ನಾವೇನು ಮಾಡೋಣ, ಏನು ಬಂದಿತ್ತು ಇದರ ಮಧ್ಯಕ್ಕೆ ಹಾಕ್ಕೊಳ್ಳಿ. ಇದು ಬಂದು ನಮಗೆ ಬೇಕಾಗಿರೋದು 4 ಇಂಚಸ್ ಅಥವಾ 3.5.
3.5ವರೆಗೂ ತೆಗೆದುಕೊಳ್ಳಿ, ಜಾಸ್ತಿ ಎಲ್ಲ ಬೇಡ. ಈಗ ಇಲ್ಲಿಂದ ಹಾಫ್ ಇಂಚ್ ಈ ಕಡೆ, ಹಾಫ್ ಇಂಚು ಈ ಕಡೆ, ಹಾಫ್ ಇಂಚ್ ಈ ಕಡೆ ಒಂದು ಹಾಕ್ಕೊಳ್ಳೋಣ. ಟೋಟಲಾಗಿ 1 ಇಂಚ್ ಹಿಡಿತಾ ಇದ್ದೀನಿ. ನೀಟಾಗಿ ಫಿನಿಶಿಂಗ್ ಬರುತ್ತೆ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ ನೀವು, ನಿಮಗೆ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ಡೌನ್ ಇರುತ್ತೆ, ಇಲ್ಲಿ ಲೈಟ್ ಇರುತ್ತೆ. ಇಲ್ಲಿಂದ ಇಲ್ಲಿಗೆ ಎಷ್ಟೈತೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಅಕಸ್ಮಾತ್ ಕರೆಕ್ಟಾಗಿತ್ತು ಅಂದರೆ ಓಕೆ. ನೋಡಿ, 4, 2 ಪಾಯಿಂಟ್ ಕಡಿಮೆ 4 ಇಂಚು. ಈ ಕಡೆ ಬಂದು ಸೇಮ್ ಇರಬೇಕು, 2 ಪಾಯಿಂಟ್ ಕಡಿಮೆ 4 ಇಂಚು. ನೋಡಿ, ಇಲ್ಲಿಗೆ ಬಂತು. ಸೇಮ್ ಇರಲಿ. ಈಗ ಇದನ್ನು ಮತ್ತೆ ನಾವು ಇನ್ನೊಂದು ಶೇಪನ್ನು ಹಿಂಗೆ ಕೊಟ್ಕೊಬೇಕಾಗತ್ತೆ. ಇದು ಚೆನ್ನಾಗಿ ಬರುತ್ತಾ ಅಂತ ಅನ್ಬೋದು. ಒಂದ್ಸಲ ಟ್ರೈ ಮಾಡಿ. ಅಕಸ್ಮಾತ್ ನಿಮಗೆ ಭಯ ಆಯಿತು ಅಂದರೆ ಯಾವ್ದಾರ ವೇಸ್ಟಲ್ಲಿ ಕೂಡ ನೀವು ಮಾಡ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಏನು ಮಾಡಬೇಕು, ಇಲ್ಲಿಂದ ಇಲ್ಲಿಗೊಂದು ಕಟಿಂಗ್ ಇರುತ್ತೆ ನೋಡಿ, ಇಲ್ಲಿಗೊಂದು ಕಟಿಂಗ್ ಇರುತ್ತೆ, ಮತ್ತು ಇದು ಒಂದು ಕಟಿಂಗ್ ಇರುತ್ತೆ. ಈ ಥರನೇ ಬರುತ್ತೆ ಅದು. ನಿಮ್ಗೆ ಅನ್ಸ್ಬೋದು ಏನೋ ವಿಚಿತ್ರವಾಗೈತೆ ಅಂತ. ಒಂದ್ಸಲ ಟ್ರೈ ಮಾಡಿ, ನೀಟಾಗಿ ಬರುತ್ತೆ. ಒಂದೊಂದು ಇಂಚ್ಗೆ ಹಾಕ್ಕೊಳ್ಳಿ, ಮಧ್ಯಕ್ಕೆ ಅಳತೆ ಮಾಡಿಬಿಟ್ಟು ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನೋಡಿ, ಇದು ಬೆಲ್ಟ್ ಪಟ್ಟಿ ಕಟಿಂಗ್ ಆಯಿತು. ನೆಕ್ಕು ಕೂಡ ಕಟಿಂಗ್ ಮಾಡ್ಕೊತೀನಿ. ರಿಯಲ್ ಆಗಿ ಬೇಕಾಗಿರೋದು ಇದು. ನಮಗೆ ಏನು ಬೇಕಾಗಿತ್ತು ಅದು ಇಷ್ಟೇ ಬೇಕಾಗಿದ್ದಿದ್ದು. ನೋಡಿ, ಈ ಥರ ಮಾಡ್ಕೊಳ್ಳಿ. ಮತ್ತು ನಾನು ಹಿಂಗೆ ಹೋಗ್ತಾ ಇದ್ದೀನಿ. ಹಿಂಗೆ ಹೋಗ್ಬಿಟ್ಟು ಇದು ಈ ಥರ ಬರುತ್ತೆ, ಶೇಪ್ ಈ ಥರ ಬರುತ್ತೆ, ಈ ಥರ ಬರುತ್ತೆ. ಹೆಂಗೆ ಕೂರ್ಸೋದು ಅಂತ ಅನ್ಕೊಬೋದು ನೀವು. ಈಗ ಏನಿರುತ್ತೆ, ಇದನ್ನು ತೆಗೆದ್ಕೊಂಬಂದು ಇದ್ರ ಮೇಲೆ ಕೂರಿಸ್ರಿ ನೀವು. ಈ ಥರ ಕೂರಿಸಿದಾಗ ಸ್ವಲ್ಪ 1 ಪಾಯಿಂಟ್ ಜಾಸ್ತಿ ಆಗಿದೆ. ಕರೆಕ್ಟಾಗಿ ಇಲ್ಲಿಗೆ ಕೂರಿಸ್ಬೇಕು ನೀವು. ಆ ಕಡೆ ಈ ಕಡೆ ಎಲ್ಲ ಕೂರಿಸೋ ಅಷ್ಟು ಇಲ್ಲ, ಅದಕ್ಕಷ್ಟೇ ಕೂರಿಸ್ಕೊಬೇಕಾಗತ್ತೆ. ಇಲ್ಲಿ ನೀಟಾಗಿ ಇಟ್ಕೊಂಡು ಈಗ ನೋಡ್ತಾ ಇರ್ಬೋದು ಏನು ಶೇಪ್ ಇದೆ ಅದೇ ಶೇಪ್ ಬಂತು. ಒಂದು ಪಾಯಿಂಟ್ ಜಾಸ್ತಿ ಆಗಿದೆ, ಅದನ್ನು ನೀಟಾಗಿ ಟ್ರಿಮ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಯಾವುದೇ ನಾವು ಆ ಥರ ಶೇಪ್ ಕಟ್ ಮಾಡಿದ್ರು ಕೂಡ ಎಲ್ಲಿ ಶೇಪ್ ಇದೆ ಅದು ನೀಟಾಗಿ ಹಂಗೆ ಕರ್ವಾಗ್ಬಿಟ್ಟಿರುತ್ತೆ. ಬಿಚ್ಚಿದ್ರೆ ಮಾತ್ರ ಈ ಥರ ಶೇಪ್ ಬರುತ್ತೆ ಅಷ್ಟೇ. ಅದು ನಾವು ಎಲ್ಲಿಗೆ ನೋಡಿ ಇಲ್ಲಿ ಡಾಟ್ ಹಿಡ್ಕೊತಾ ಇದೆ, ಡಾಟ್ ಕಚ್ ಮಾಡ್ಕೊಳ್ಳಿ. ಆ ಡಾಟು ನೋಡಿ, ಈ ಡಾಟು ಇವೆರಡೂ ಡಾಟ್ಗಳು ಬರೋ ಥರ ಸೇರಿಕೊಂಡು ನೀವು ಡಾಟ್ ಹಿಡಿಬೇಕಾದ್ರೆ ಇಲ್ಲಿ ನೋಡಿ ನಾಚ್ ಹಾಕಿದ್ದೀನಲ್ಲ, ಈ ನಾಚ್ ಎರಡೂ ಸಹ ಹಿಂಗೆ ಕೂಡೋ ಥರ ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಕೂಡೋ ಥರ ನೋಡಿಕೊಂಡು ನೀವು ಡಾಟ್ ಹಾಕಿದ್ರೆ ನೋಡ್ತಾ ಇರ್ಬೋದು ನಾವು ತುಂಬ ಏನಾಗಿಲ್ಲ. ಇಷ್ಟು ಡಾಟ್ ಹಾಕಿದ್ರೆ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ.
ನೋಡಿ, ಇಷ್ಟೇ. ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ನಿಮ್ಗೆ ಅನಿಸ್ಬೋದು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ, ಅದು ಫಿನಿಶಿಂಗ್ ಆದಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನೀಟಾಗಿ ಶೇಪ್ ಕೂಡ ಬರುತ್ತೆ. ನಾವು ನಾರ್ಮಲಾಗಿ ಕಟ್ ಮಾಡಿದ್ರೆ ನೀವು ಅಬ್ಸರ್ವ್ ಮಾಡ್ಬೋದು. ಮತ್ತು ಇದು ಹಿಂಗೆ ಇರುತ್ತೆ ಫ್ರೆಂಡ್ಸ್, ಹಿಂಗೆ ಇರಬೇಕು ಕೂಡ ವೇರ್ ಮಾಡಿದಾಗ. ಅವಾಗಲೇ ರಿಂಕಲ್ಸ್ ಬರಲ್ಲ, ಶೋಲ್ಡರ್ ಡ್ರಾಪ್ ಆಗಲ್ಲ ಎಲ್ಲ. ಮತ್ತು ನಾವು ಅಬ್ಸರ್ವ್ ಮಾಡಿ, ನಾವೇನು ನಾರ್ಮಲಾಗಿ ಕಟ್ ಮಾಡಿದ್ರೆ ಎಲ್ ಶೇಪ್ ಆಗಿಬಿಟ್ಟಿರುತ್ತೆ ನಾವು ಕಟಿಂಗ್ ಮಾಡಿದ್ದು. ಆದರೆ ಇದ್ರೊಳಗೆ ಆ ಥರ ಬರಲ್ಲ, ರೌಂಡ್ ಶೇಪ್ ಥರನೇ ಇರುತ್ತೆ. ಈಗ ಇದನ್ನ ಇಟ್ಕೊಂಡು ನಾವು ಮೈನ್ ಬಟ್ಟೆನ ಕಟ್ ಮಾಡ್ಕೊಳ್ಳೋಣ. ಎಲ್ಲ ಆಯಿತು. ನಾವು ಇದರೊಳಗೆ ನಾವು ಇನ್ನೊಂದು ಬೆಲ್ಟ್ ಪಟ್ಟಿಯನ್ನು ಆರಾಮಾಗಿ ಕಟ್ ಮಾಡ್ಕೊಬೋದು. ಈಗ ಮೇಯ್ನ್ ಬಟ್ಟೆ ಕೂಡ ನಾನು ಕಟ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಒಂದ್ಸಲ ಟ್ರೈ ಮಾಡಿ ನನಗೇನು ತೋರಿಸ್ತಾ ಇದ್ದೀನಿ ಆ ಮೆಥಡು. ಫಸ್ಟು ನೀವು ತೋರಿಸ್ತಿರ್ಲಿಲ್ಲ ಅಂದರೆ, ಇಲ್ಲ ನಾನು ಫಸ್ಟು ನಂಗೆ ಅದು ಗೊತ್ತಿರಲಿಲ್ಲ, ಹಂಗಾಗಿ ತೋರಿಸ್ತಾ ಇರಲಿಲ್ಲ. ತಿಳ್ಕೊಳ್ದಲೇ ಯಾವುದೂ ಕೂಡ ಮಾಡಬಾರ್ದು. ನಾನೀಗೇನಪ್ಪ ಅಂತಂದರೆ, ಈಗ ತುಂಬ ಚೆನ್ನಾಗಿ ಬರ್ತಾ ಇರೋದ್ರಿಂದ ನಾನೆಲ್ಲನೂ ಕೂಡ ಸೇಮ್ ಕಟಿಂಗನ್ನು ಮಾಡ್ತೀನಿ. ಮತ್ತು ನೀವೇನೇ ಮಾಡಿ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ, ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಈಗ ತೋಳನ್ನು ಇಡೋಣ. ತೋಳು ಏನು ಮಾಡಬೇಕಾಗತ್ತೆ ಅಂದರೆ, ನೋಡಿ ಓಪನ್ ಮಾಡ್ಕೊಳ್ಳಿ. ಇದನ್ನು ಏನು ತೋಳಿರುತ್ತೆ ಅದನ್ನು ಓಪನ್ ಮಾಡಿಕೊಂಡು ನಾವು ಇದರಲ್ಲಿ ಇದನ್ನು ಎಡ್ಜಿಗೆ ಇದನ್ನು ಹಾಫ್ ಇಂಚ್ ನಾನು ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಯಾಕಂದರೆ ಇಲ್ಲಿ ಮೇಯ್ನ್ ಬಟ್ಟೆನ ಹಾಫ್ ಇಂಚ್ ಕಡಿಮೆ ತೆಗೆದುಕೊತಾ ಇದ್ದೀನಿ. ಯಾಕಂದರೆ ಇದನ್ನು stitch ಮಾಡಬೇಕು. ನೋಡಿ, ಹಿಂಗೆ stitch ಮಾಡಿ ಆಮೇಲೆ ನಾವು ಈ ಎಡ್ಜನ್ನು ಕೂಡಿಸ್ಬೇಕಾಗತ್ತೆ. ಹಂಗಾಗಿ ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊತಾ ಇದ್ದೀನಿ. ಇಲ್ಲಿ ಎಕ್ಸ್ಟ್ರಾನೇ ಕಟ್ ಮಾಡ್ಕೊಂಡಿರ್ತೀನಿ ನಾನು. ಇದರಲ್ಲಿ ನಾವು ತೋಳಿಗೆ ಯಾವುದೇ ಬಟ್ಟೆಯನ್ನು ಅಟ್ಯಾಚ್ ಮಾಡೋಷ್ಟು ಇಲ್ಲ, ಯಾಕಂದರೆ ತೋಳಿಗೆ ಬಟ್ಟೆ ಇದೆ. ಇದು 1 ಮೀಟರ್ ತೆಗೆದುಕೊಂಬಂದಿದ್ರು, ಹಂಗಾಗಿ ಲೈನಿಂಗಲ್ಲಿ ನಾನು ಅಡ್ಡ ಅಡ್ಡ ಕಟ್ ಮಾಡ್ಕೊಂಡಲ್ಲ, ಹಂಗಾಗಿ ನೋಡಿ ತೋಳಿಗೆ ಬಟ್ಟೆ ಇಲ್ಲಿ ಆಲ್ರೆಡಿ ರೆಡಿ ಇರುತ್ತೆ. ಮೇಲ್ಗಡೆ ಹಾಫ್ ಇಂಚ್ ಹೋದರೆ ನಮ್ಮದು ಸಾಕಾಗುತ್ತೆ. ತೋಳು ರೆಡಿ ಆಯಿತು. ಈಗ ಮೇಯ್ನ್ ಹಿಂಗೆ ಕಟ್ ಮಾಡ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್, ಯಾಕಂದರೆ ಹೂವು ನೋಡ್ತಾ ಇರ್ಬೋದು ಈ ರೀತಿಯೇ ಬಂದಿರೋದು. ಈಗ ನಾವು ಬ್ಯಾಕ್ ಪಾರ್ಟನ್ನು ಇಟ್ಟು ಕಟ್ ಮಾಡ್ಕೊತೀನಿ. ನೀವು ಇನ್ನೊಂದು ಹೇಳಬೇಕು, ನೀವು ಯಾವುದೇ ಕಾರಣಕ್ಕೂ ಇದನ್ನು ಮೇಯ್ನ್ ಬಟ್ಟೆನಲ್ಲಿ ಕಟ್ ಮಾಡೋಕ್ಕೆ ಹೋಗಬೇಡಿ. ಲೈನಿಂಗ್ ಮಾತ್ರನೇ ಕಟ್ ಮಾಡ್ಕೊಳ್ಳಿ. ಲೈನಿಂಗಿಗೆ ನಾವು ಥ್ರೆಡ್ ಪೈಪಿಂಗನ್ನು, ಗೋಲ್ಡ್ ಕಲರ್ ಥ್ರೆಡ್ ಪೈಪಿಂಗನ್ನು ಕೊಡ್ತೀನಿ. ಅದರೊಳಗೆ ನೀವೇನು ಮಾಡಬೇಕಾಗತ್ತೆ, ಥ್ರೆಡ್ ಪೈಪಿಂಗನ್ನು ಕೊಟ್ಕೊಳ್ಳಿ, ಆವಾಗ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ನೀವೆಲ್ಲ ಕೇಳಿದ್ರೆ ನಾರ್ಮಲ್ ಫೂಟಲ್ಲಿ ಯಾವ ರೀತಿ ಥ್ರೆಡ್ ಪೈಪಿಂಗ್ ಮಾಡೋದು ಅಂತ, ನಾನು ಯಾವ ರೀತಿ ಸೆಟ್ ಮಾಡ್ಕೊಳೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಇದಕ್ಕೆ ಥ್ರೆಡ್ ಪೈಪಿಂಗ್ ಮಾಡಬೇಕಾದ್ರೆ ಯಾವ ರೀತಿ ಫೂಟನ್ನು ಸೆಟ್ ಮಾಡ್ಕೊಬೇಕು ನಾರ್ಮಲ್ ಫೂಟನ್ನು ಅಂತ ತೋರಿಸ್ತೀನಿ, ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಈಗ ನಾವು ನೀವು ಯಾಕೆ ಐರನ್ ಮಾಡ್ತೀರಾ ಅಂತೀರಾ, ಸುಕ್ಲು ಸುಕ್ಲು ಇದ್ದಾಗ ನಮಗೊಂದು ಸ್ವಲ್ಪ ಬಟ್ಟೆ ಜಾಸ್ತಿ ಬರೋ ಚಾನ್ಸಸ್ ಇರುತ್ತೆ, ಹಂಗಾಗಿ ಪ್ರೆಸ್ಸಿಂಗನ್ನು ಮಾಡ್ಕೊಬೇಕಾಗತ್ತೆ. ಫ್ಲವರ್ಸ್ ಇದೇ ಥರ ಇರೋದ್ರಿಂದ ನಾನು ಬೆಲ್ಟ್ ಪಟ್ಟಿಗೆ ಇಲ್ಲಿ ಕಟ್ ಮಾಡ್ಕೊಬೋದು ಫ್ರೆಂಡ್ಸ್, ತೊಂದರೆ ಇಲ್ಲ. ಬೆಲ್ಟ್ ಪಟ್ಟಿಗೆ ಇಲ್ಲಿ ಕಟ್ ಮಾಡ್ಕೊಳ್ಳಿ. ನೋಡಿ, ನಮ್ಮದು ಮೇಯ್ನ್ ಬಟ್ಟೆ ಕೂಡ ಆಯಿತು. ಈಗ ನಾವು ಉಳಿದಿರೋದು ಬೆಲ್ಟ್ ಪಟ್ಟಿ. ಬೆಲ್ಟ್ ಪಟ್ಟಿ ಕಟ್ ಮಾಡಿಕೊಂಡ್ರೆ ಆಯಿತು. ಬೆಲ್ಟ್ ಪಟ್ಟಿಲಿ ನಮಗೆ ಫುಲ್ಲು ಬೇಕಾಗಿಲ್ಲ, ಅಂದರೆ ನಾವು ಡಾಟ್ ಎಳಿತೀವಲ್ಲ, ಹಂಗಾಗಿ ಇಷ್ಟು ಏನು ಬೇಕಾಗಲ್ಲ ನಮಗೆ ಬೆಲ್ಟ್ ಪಟ್ಟಿ. ಮತ್ತು ಹಾಫ್ ಇಂಚ್ ಅಥವಾ ಕಾಲು ಇಂಚ್ ಜಾಸ್ತಿ ತೆಗೆದುಕೊಳ್ಳಿ. ಮೇಯ್ನ್ ಬಟ್ಟೆಯನ್ನು ಸ್ವಲ್ಪ ಜಾಸ್ತಿ ಕಟ್ ಮಾಡ್ಕೊಳ್ಳಿ. ಲೈನಿಂಗ್ ಈಚೆ ಕಡೆ ಕಾಣಿಸ್ತಾ ಇರುತ್ತದೆ, ಅದಕ್ಕೋಸ್ಕರ. ನೋಡಿ, ಎಲ್ಲ ಆಯಿತು. ಇವ್ರಿಗಿನ್ನೇನು ಥ್ರೆಡ್ ಪೈಪಿಂಗ್ ಆ ಥರ ಏನು ಮಾಡೋ ಅಷ್ಟಿಲ್ಲ ಫ್ರೆಂಡ್ಸ್. ನಾವು ತೋಳಿಗೆ ಬಟ್ಟೆ ಲೈನಿಂಗಿಗೆ ಮಾತ್ರ ಅಟ್ಯಾಚ್ ಮಾಡಬೇಕು, ಇನ್ಯಾವುದಕ್ಕೂ ಅಟ್ಯಾಚ್ ಮಾಡೋಂಗಿಲ್ಲ. ನೋಡಿದ್ರಲ್ವ ಫ್ರೆಂಡ್ಸ್ ಯಾವ ರೀತಿ ಕಟಿಂಗ್ ಮಾಡೋದು. ನ್ಯೂ ಕಸ್ಟಮರ್ ಬ್ಲೌಸ್ ಅಂದಾಗ ಒಂದು ಸ್ವಲ್ಪ ಭಯ ಇರುತ್ತೆ, ಅಳತೆ ಪ್ರಕಾರ ಕಟಿಂಗ್ ಮಾಡಬೇಕಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೂ ಒಂದು ಲೈಕ್ ಮಾಡಿ. Thank you friends.